ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನುಷ್ಯನ ಜೀವನದಲ್ಲಿ ಈ ದೃಷ್ಟಿದೋಷ ಅನ್ನೋದು ಪ್ರತಿಯೊಬ್ಬರಿಗೂ ಕಾಡ್ತಕ್ಕಂಥದ್ದು. ಏನಾದರೂ ಸ್ವಲ್ಪ ಒಳ್ಳೆ ಬಟ್ಟೆ ಹಾಕಿದ್ರೂ ಸಾಕು ದೃಷ್ಟಿ ಆಯಿತು, ಚಿನ್ನ ಒಡವೆ ಹಾಕಿದ್ರೂ ಸಾಕು ದೃಷ್ಟಿ ಆಯಿತು, ಸಂಬಂಧಗಳನ್ನು ಚೆನ್ನಾಗಿಟ್ಟರು ಸಾಕು ಅದಕ್ಕೂ ದೃಷ್ಟಿ ಆಯಿತು, ಎಲ್ಲ ಓಡಾಡ್ಕೊಂಡು ಆರಾಮಾಗಿದ್ದಾರೆ ಆರೋಗ್ಯವಾಗಿದ್ದಾರೆ ಅಂದರೆ ಅದಕ್ಕೂ ಹೊಟ್ಟೆಗಿಚ್ಚು ಪಡ್ತಾರೆ, ದೃಷ್ಟಿ ಆಯಿತು. ಈ ರೀತಿಯಲ್ಲಿ ದೃಷ್ಟಿ ದೋಷ ಅನ್ನೋದು ಮನೆಯಿಂದ ಹಿಡಿದು ವಸ್ತುಗಳಿಂದ ಆದಿಯಾಗಿ ನಾವು ತೊಡ್ತಕ್ಕಂಥ ಬಟ್ಟೆಗಳು, ನಮ್ಮ ಸೌಂದರ್ಯ, ಆರೋಗ್ಯ, ಒಡನಾಟ, ಸಹವಾಸ ಎಲ್ಲದರ ಮೇಲೂ ತನ್ನ ಪ್ರಭಾವವನ್ನು ಬೀರ್ತಾನೇ ಇರುತ್ತೆ. ಮನುಷ್ಯನ ದೃಷ್ಟಿಗೆ ಅತ್ಯಂತ ದೊಡ್ಡದಾದಂತಹ ಬಂಡೆಕಲ್ಲನ್ನು ಸಹ ಒಡೆದು ಚೂರು ಮಾಡುವಂಥ ಸಾಮರ್ಥ್ಯ ಇದೆ ಅಂತೇಳಿ ಹೇಳ್ಬಿಟ್ಟು ಹೇಳ್ತಾರೆ. ನರನ ದೃಷ್ಟಿಗೆ ಹರನು ಭಯಪಡುವಂತಹ ಪರಿಸ್ಥಿತಿ ಇದೆ ಅನ್ನುವಂಥ ಗಾದೆ ಮಾತು ಅಜ್ಜಿ ಕಾಲದಲ್ಲಿ ಅಜ್ಜಿ ಹೇಳ್ತಾ ಇದ್ರು. ಇವೆಲ್ಲ ಏನನ್ನು ಸೂಚಿಸುತ್ತಪ್ಪ ಅಂತ ಹೇಳಿದ್ರೆ, ಕುತ್ಸಿತ ಮನಸ್ಸಿನಿಂದ, ಹೊಟ್ಟೆ ಕಿಚ್ಚಿನಿಂದ, ಮನಸ್ಸಿನಲ್ಲಿ ಅಷ್ಟು ದ್ವೇಷವನ್ನು ಇಟ್ಕೊಂಡು ಅಯ್ಯೋ ಅಂತೇಳಿ ಹೇಳ್ಬಿಟ್ಟು ಮನುಷ್ಯರಲ್ಲಿ ಅತ್ಯಂತ ಕೆಟ್ಟ ಭಾವನೆಯಿಂದ ಒಬ್ಬ ವ್ಯಕ್ತಿಗಳನ್ನು ನೋಡಿದಾಗ ಅಂತಹ ಕೆಟ್ಟ ಕ್ರೂರ ದೃಷ್ಟಿ ಅನೇಕ ಸಮಸ್ಯೆಗಳನ್ನ ತಂದೊಡ್ಡುತ್ತೆ. ಈ ರೀತಿಯಲ್ಲಿ ಉಂಟಾಗಿರ್ತಕ್ಕಂತಹ ದೃಷ್ಟಿಯನ್ನ ತೆಗಿಲಿಕ್ಕೆ ಒಂದು ಸುಲಭ ಉಪಾಯವನ್ನ ಈ ರೀತಿ ಹೇಳ್ಕೊಡ್ತಾ ಇದ್ದೇನೆ. ಈ ವಿಧಾನವನ್ನ ಮಾಡ್ಲಿಕ್ಕೆ ಬೇಕಾದಂತಹ ಸಾಮಾನುಗಳು ಅಂತ ಹೇಳಿದ್ರೆ, ಒಂದು ತಾಮ್ರದ ತಂಬಿಗೆ, ಶುದ್ಧವಾದ ಒಂದು ತಂಬಿಗೆ ನೀರು, ಸಂಪೂರ್ಣವಾದ ಇಡೀ ಒಂದು ಲಿಂಬೆಹಣ್ಣು ಹಾಗೂ ಗಂಧದ ಪುಡಿ ಸ್ವಲ್ಪ, ಅರಶಿನ ಮತ್ತು ಕುಂಕುಮ, ಎರಡು ಮಾವಿನ ಎಲೆ. ತಾಮ್ರದ ತಂಬಿಗೆನ ತಗೊಳ್ಳಿ, ಅದರಲ್ಲಿ ಅದರ ಕಂಠದವರೆಗೆ ಶುದ್ಧವಾದ ನೀರನ್ನು ತುಂಬ್ರಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಗಂಧದ ಪುಡಿ, ಅರ್ಧ ಚಮಚದಷ್ಟು ಅರಶಿನ, ಅರ್ಧದ ಚ ಅರ್ಧ ಚಮಚದಷ್ಟು ಕುಂಕುಮವನ್ನು ಹಾಕ್ಬಿಟ್ಟು ಅದಕ್ಕೆ ಈ ಒಂದು ಇಡೀ ಲಿಂಬೆ ಹಣ್ಣನ್ನ ಬೀಜ ಸಮೇತ ಹಿಂಡಿ. ಈಗ ಎರಡು ಮಾವಿನ ಎಲೆಗಳನ್ನು ಜೋಡಿಸ್ಕೊಂಡು ಅದರ ತೊಟ್ಟಿನ ಭಾಗದ ಕಡೆಯಿಂದ ತಂಬಿಗೆಯ ಒಳಗೆ ಅದನ್ನು ಮುಳುಗಿಸ್ಕೊಂಡ್ಬಿಟ್ಟು ಅದಷ್ಟನ್ನು ಸಹ ಕಲಕಬೇಕು. ತಂಬಿಗೆಯ ಒಳಗೆ ಹಾಕಿರ್ತಕ್ಕಂಥ ನೀರು ಕೆಂಪಾಗಬೇಕು, ಇಲ್ಲ ಅಂತೇಳಿ ಹೇಳಿದ್ರೆ ಸ್ವಲ್ಪ ಕುಂಕುಮವನ್ನು ಬೆರೆಸಿ ಆ ನೀರನ್ನು ಕೆಂಪಗೆ ಮಾಡಿ. ಈಗ ಆ ಎಲೆಯನ್ನು ಎತ್ತಿಟ್ಕೊಂಡ್ಬಿಟ್ಟು ತಂಬಿಗೆಯನ್ನು ಎಡಗೈ ಮೇಲೆ ಇಟ್ಕೊಂಡು ಬಲಗೈಯನ್ನು ಅದರ ಮೇಲ್ಗಡೆ ಮುಚ್ಚಿಟ್ಕೊಂಡು ಒಂದು ಮಂತ್ರವನ್ನ ನೂರ ಎಂಟು ಸಾರಿ ನೀವು ಜಪಿಸ್ಬೇಕಾಗುತ್ತೆ. ಓಂ ಶ್ರೀಂ ಕಾಲಭೈರವಾಯೈ ನಮಃ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಬೇಕು. ಈಗ ಈ ತಂಬಿಗೆಯನ್ನು ತೆಗೆದುಕೊಂಡು ಮನೆಯ ಮುಂದ್ಗಡೆ ನಿಂತ್ಕೊಂಡ್ಬಿಟ್ಟು ಹತ್ತು ಬಾರಿ ಎಡದಿಂದ ಬಲಕ್ಕೆ, ಹತ್ತು ಬಾರಿ ಬಲದಿಂದ ಎಡಕ್ಕೆ, ಒಂದು ಬಾರಿ ಮೇಲಿನಿಂದ ಕೆಳಕ್ಕೆ ದೃಷ್ಟಿ ನಿವಾಳಿಸಿ ತೆಗಿಬೇಕು. ನಂತರದಲ್ಲಿ ಇದನ್ನ ಗೇಟಿನಿಂದ ಹೊರಗಡೆ ತೆಗೆದುಕೊಂಡು ಹೋಗಿ, ಮನೆಯಿಂದ ಹೊರಗಡೆಗೆ, ಹೊರಗಡೆಗೆ ಅಂದ್ರೆ ಕಾಂಪೌಂಡಿನಿಂದ ಆಚೆಗೆ, ದಕ್ಷಿಣದಿಂದ ಉತ್ತರಕ್ಕಾದರೂ ಚೆಲ್ಲಿ, ಪಶ್ಚಿಮದಿಂದ ಪೂರ್ವಕ್ಕಾದರೂ ಚೆಲ್ಲಿ. ಚೆಲ್ಬಿಟ್ಟು ಅದನ್ನು ದಾಟೋದಾಗ್ಲಿ ಏನು ಮಾಡಬಾರ್ದು. ಸೀದಾ ಮನೆಗೆ ಬಂದು ಕಾಲು ತೊಳೆದುಕೊಂಡು ಒಳಗಡೆ ಬರಬೇಕು. ಈ ವಿಧಾನದಲ್ಲಿ ದೃಷ್ಟಿ ತೆಗಿಬೇಕಾದ್ರೆ ಕೆಲವಷ್ಟು ಸೂಚನೆಗಳನ್ನು ಅನುಸರಿಸಲೇಬೇಕು. ಈ ತಂಬಿಗೆ ತಯಾರು ಮಾಡುವಾಗ ಅದನ್ನ ಮನೆಯಿಂದ ಹೊರಗಡೆಯಲ್ಲೇ ಮಾಡಬೇಕು, ಯಾವ ಕಾರಣಕ್ಕೂ ಮನೆ ಒಳಗಡೆ ಮಾಡಬಾರ್ದು. ಯಾವ ಶನಿವಾರದ ದಿನ ಅಷ್ಟಮಿ ತಿಥಿ ಇರುತ್ತೋ ಆ ದಿನದಲ್ಲಿ ಮಾಡಿದರೆ ಅತ್ಯಂತ ಪ್ರಶಸ್ತವಾಗಿ ಇದು ಕೆಲಸ ಮಾಡುತ್ತೆ. ಈ ದಿನವನ್ನ ಬಿಟ್ಟರೆ ಆಮೇಲೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ತಿಥಿಗಳಂದು ಸಹ ಇದನ್ನ ಮಾಡ್ಬೋದು. ಸಂಜೆಯ ವೇಳೆಗೆ ಆರು ಗಂಟೆಯ ನಂತರ ಅಥವಾ ಗೋಧೂಳಿ ಸಮಯ ಅಂತ ನಾವೇನು ಹೇಳ್ತೀವಿ ಆ ಸಮಯದಲ್ಲಿ ಮಾಡಿದರೆ ಹೆಚ್ಚು ಪರಿಣಾಮಕಾರಿ. ಮತ್ತು ತಂಬಿಗೆಯಲ್ಲಿರ್ತಕ್ಕಂತಹ ನೀರನ್ನು ಮನೆ ಒಳಗಡೆ ಆಗಲಿ ಎಲ್ಲೂ ಚೆಲ್ಲಬಾರ್ದು. ಇದರಿಂದ ಮನೆಗೆ ತಗಲಿರ್ತಕ್ಕಂತಹ ದೃಷ್ಟಿದೋಷವನ್ನು ಸುಲಭವಾಗಿ ತೆಗಿಬಹುದು. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.